ಹಲೋ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ good afternoon. Welcome back to our Harshi ramadhooth YouTube channel. After a long time video ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ವ್ಲಾಗಲ್ಲಿ ಹೇಳಿದ್ದೆ, ಇನ್ಮೇಲೆ ಆದಷ್ಟು ವ್ಲಾಗ್ಸ್ನ ಕಮ್ ಕಂಟಿನ್ಯೂ ಮಾಡ್ತೀನಿ ಅಂತ. ಹಾಗೆ ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತಾಯಿದ್ದೀನಿ. ಇವತ್ತು ಮಾಡ್ತಿರೋ ರೆಸಿಪಿ ಏನಪ್ಪ ಅಂದರೆ, ಹಸಿ ನೆಲವರೆಕಾಯಿನ ಹಾಕ್ಬಿಟ್ಟು ಅದ್ರ ಜೊತೆ ಮೊಟ್ಟೆ ಹುರಿಯೋ ಪಲ್ಯ, ಮೊಟ್ಟೆ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ನಾನು ಒಂದು ಪಾ ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಒಣಮೆಣ್ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಇದಕ್ಕೂ ಮುಂಚೆನೇ ನೀವು ಯಾವುದೇ ಹಸಿ ಕಾಳಾಗಲಿ, ಅವರೆಕಾಳು ಇಲ್ಲ ತೊಗರಿಕಾಳು ಇಲ್ಲ ನೆಲವರೆಕಾಳು ಯಾವುದನ್ನೇ ಆಗಲಿ ಬೇಯಿಸ್ಕೊಬೇಕು. ಹಸಿ ಕಾಳು ಹಾಕಿದ್ರೇ ಇದಕ್ಕೆ ಟೇಸ್ಟು. ನಾನಿಲ್ಲಿ ನೆಲವರೆಕಾಯಿನ ತೊಗೊಂಡಿದ್ದೀನಿ. ತಗೊಂಡು ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ಮೂರು ಮೊಟ್ಟೆನ ಹುರಿದ್ಬಿಟ್ಟು ಸಾರಿ ಒಡೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು, ಯಾಕಂದರೆ ಇದರಲ್ಲಿ ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ಹಾಗೆ ಇದೇ ಟೈಮಲ್ಲಿ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನ್ ಸಾರಿ ಮುಕ್ಕಾಲು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಮಸಾಲೆ ಪುಡಿನ, ಬರೀ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಇದಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಒಂದೇ ಥರ ಮೊಟ್ಟೆ ಪಲ್ಯ ಮಾಡೋದ್ಕಿಂತ ಈ ಥರ ಹಸಿ ಕಾಳು ಯಾವುದಾದ್ರೂ ಹಾಕ್ಬೋದು, ತೊಗರಿಕಾಳು, ಅವರೆಕಾಳು ಅಥವಾ ನೆಲವರೆಕಾಳು ಯಾವುದಾದ್ರೂ ಹಾಕಿ ಹಸಿ ಕಾಳಿಗೆ ಮಾತ್ರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ನಾನು ಮಸಾಲ ಸ್ಪೈಸಸ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಏನು ಮಿಕ್ಸ್ ಮಾ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಸ್ವಲ್ಪ ದಪ್ಪ ದಪ್ಪಗೆ ಆಗುತ್ತೆ ಅದು ಮೊಟ್ಟೆ ಎಲ್ಲ ಚೆನ್ನಾಗಿ ಫ್ರೈ ಹುರ್ಕೊಂಡ್ಮೇಲೆ. ಮತ್ತು ಇದಕ್ಕೆ ನಾವು ಬೇಯಿಸಿಟ್ಟಿರ್ತೀವಲ್ವ ನೆಲವರೆಕಾಯಿ, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಉಪ್ಪನ್ನು ಕೂಡ ಇದೇ ಟೈಮಲ್ಲಿ ಹಾಕ್ಕೊಂಬಿಡಿ. ಬರೀ ಮೊಟ್ಟೆಗೆ, ಕಾಳಿಗೆ ನಾವು ಫಸ್ಟೇ ಬೇಯಿಸ್ಕೊಂಡಿರ್ತೀವಲ್ವ, ಅದ್ರ ಜೊತೆಗೆ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಿ. ಸೊ ಅದಕ್ಕೆ ಈ ಮೊಟ್ಟೆಗೆ ಆಗೋಷ್ಟು ಉಪ್ಪನ್ನ ನಾನಿಲ್ಲಿ ಫಸ್ಟ್ ಹಾಕ್ಕೊಂಡಿದ್ದೀನಿ, ಅದೊಂದು ಸ್ಕಿಪ್ ಆಗಿದೆ. ಮತ್ತು ಇಲ್ಲಿ ಕಾಳು ಬೇಯಿಸ್ಕೊಂಡಿದ್ದೀನಲ್ವ ಹಸಿದು, ಇದನ್ನು ಕೂಡ ಇದ್ರ ಜೊತೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಆಯಿತು, ರೆಡಿನೇ ಆಗೋಯ್ತು. ಒಂದು ಐದು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ಕೊಬೋದು. ತುಂಬಾ ಈಸಿ ಕಾಂಬಿನೇಷನ್ ಅಂತೂ ಇದಕ್ಕೆ ಪೂರಿ ಸೂಪರಾಗಿ ಸೆಟ್ ಆಗುತ್ತೆ. ನಾವು ಪೂರಿ ಮಾಡಿದ್ವಿ, ಚಪಾತಿ, ಪೂರಿ, ದೋಸೆ ಅಥವಾ ಸೈಡ್ ಡಿಶ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಕೊನೆವರೆಗೂ ವೀಡಿಯೋನ ನೋಡಿ. ನಿಮಗೇನಾದರೂ ಇದು ಮಾಡಬೇಕು ಅಂತ ಅನಿಸಿ ನೀವೇನಾದರೂ ಮಾಡಿ ಚೆನ್ನಾಗಿ ಬಂದಿದ್ದಾಗ ಕಮೆಂಟ್ ಮಾಡಿ ಆಯಿತಾ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬಂದಿತ್ತು, ಅದರಲ್ಲಿ ಎರಡು ಡೌಟೇ ಇಲ್ಲ. ನೋಡಿ, ನಿಮಗೇನಾದರೂ ಈ ವಿಡಿಯೋ ಹಾಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಹಾಗೆ ಸಾಧ್ಯವಾದಷ್ಟು ತುಂಬ ಜನರಿಗೆ ಈ ವಿಡಿಯೋನ ತಲುಪಿಸಿ, ನಿಮ್ಮಿಂದ ನಾವು ಸ್ವಲ್ಪ ಬೆಳಿತೀವಿ ಅಷ್ಟೇ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ ಆಯಿತಾ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ. Thank you all.